ನಮ್ಮ ಆಕಳ ಮಾರ್ಲಿ ಅಂತೇಳಿ ನಿಮಗೆ ಹೇಳಲ್ಲ.
ವ್ಯಾಪಾರ ಮಾಡೋದು ಆಮೇಲೆ ಇರಲಿ, ಎಲ್ಲ ದನಗಳು ಪ್ರತಿಯೊಂದು ಚೆಕ್ ಮಾಡ್ಕೊಳ್ರಿ ಮೊದಲು.
ಅವ್ರವ್ರ ಮೇತೆ ಮೇಲೆ ಅವ್ರವ್ರಿಗೆ, ನಾವೇನು ಅಷ್ಟೇ ಕುಡ್ದತಿ ಇಷ್ಟೇ ಕುಡ್ದತಿ.
ನಿಮಗೆ ತೊಂಬತ್ತರ ತನಕ ಸಿಗುತ್ತೆ ಅನ್ನೋ ಮಾಹಿತಿ ಇದೆ. ಮುಂದುಗಡೆ ಸಾಹಿವಾಲು
ಸಾಹಿವಾಲ್ ಸರ್.
ಸಾಹಿವಾಲ್ ಇದೆ. ಸಾಹಿವಾಲ್ ಪ್ರಿಯರು ತುಂಬ ಜನ ಇರ್ತೀರಿ. ಮುಂದುಗಡೆ ನಿಮಗೆ ಜರ್ಸಿ ಮತ್ತು ಸಾಹಿವಾಲ್ ತಳಿಗಳು ಕೇಳ್ತಾ ಇರ್ತೀರಿ. ಆದಷ್ಟು ಬರುವಂಥ ಬ್ರೀಡು ಈ ಕಡೆ ಸೊಹಿಲ್ ಅವ್ರ ಕಡೆನೇ ಆಲ್ಮೋಸ್ಟ್ ಇರುತ್ತೆ.
ಇದು
ಅಲ್ಲಿಂದ ಅಂದಾಜು ಏನು ಹೇಳಿದ್ರು ಹೇಳಿದರೆ
ಸರ್ ಇದಕ್ಕೆ ಇಪ್ಪತ್ನಾಲ್ಕು ಲೀಟ್ರ್ ಕರ್ದಾರಂತೆ ಸರ್ ಒಂದು ದಿನಕ್ಕೆ.
ಹಾಂ ಇಪ್ಪತ್ನಾಲ್ಕು.
ಹಾಂ
ಆದ್ಮೇಲೆ ಇಲ್ಲಿ ನೋಡ್ತಿರ್ತಕ್ಕಂಥ ಶೈನಿ ಬ್ರೀಡ್ ಅಂದರೆ ಹೊಳಪಲ್ಲಿರ್ತಕ್ಕಂಥ ತಳಿ, ಸ್ಕಿನ್ ಎಲ್ಲ ಇಂದ ಐಸಿಂದ ಹಿಡಿದು. ಸುಹೇಲ್ ಅನ್ನೋ ನಿಮ್ಮ ಪರಿಚಯ ಇದೆ, ನಾನು ಇನ್ನೂ ಹೊಸದಾಗಿ ಪರಿಚಯ ಮಾಡೋ ಅವಶ್ಯಕತೆ ಇಲ್ಲ. ಸುಹೇಲ್ Thyavanige ಚನ್ನಗಿರಿ ತಾಲೂಕು ಅವರು ಫಾದರ್ ಇದ್ದಾರೆ ಆ ಕಡೆ ಅಮಾನುಲ್ಲಣ್ಣ. ಸುಹೇಲ್, ಎಷ್ಟಿದೆ ಎಚ್ ಎಫ್ ತಳಿ ಬ್ರೀಡ್?
ಸರ್, ಎಚ್ ಎಫ್ ಒಂದು ಐದು ಇದಾವೆ ಸರ್, ಒಂದು ಐದು ಜರ್ಸಿ ಇದಾವೆ.
ಐದಿದೆ, ಐದು ಜರ್ಸಿ ಸಾಹಿವಾಲ್ ಇದೆ ತಳಿ.
ಜರ್ಸಿ ಸಾಹಿವಾಲ್ ಎರಡು ಇದಾವೆ
ಫಸ್ಟು ಅದ್ರ ಮಾಹಿತಿ ಕೊಡೋಕ್ಕಿಂತ ಮುಂಚೆ ನಿಮ್ಮ ಕೈಲಿರ್ತಕ್ಕಂಥ ಹಸುದೇ ತೊಗೊಂಬಿಡೋಣ ಡೀಟೇಲು. ಇದು ಹಸುವಿನ ಸೂಲು ಅಥವಾ ಲ್ಯಾಕ್ಟೇಷನ್ನು ಏನು ಹೇಗಿದೆ?
ಸರ್. ಇದು ಆರಲ್ಲಿದೆ, ಎರಡನೇ ಸೂಲು.
ಆರಲ್ಲ ಇದು?
ಹಾಂ, ಆರಲ್ಲಿ ಎರಡನೇ ಸೂಲು ಸರ್ ಈಗ.
ಹಾಲಿನ ತುಂಬ ಹೆವಿ ಇದೆ. ಎರಡನೇ ಲ್ಯಾಕ್ಟೇಷನ್ ತಳಿ. ನರಗಳಲ್ಲಿ ಕೂಡ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದು, ಬಿಸಿಲಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಾವೆ. ಗಾತ್ರ ದೊಡ್ಡದಿರ್ತಕ್ಕಂಥ ಹಸುನೇ. ಹೆಂಗೆ ಆರಂಭ ಆಗ್ತಾಯಿದೆ ರೇಟು?
ಸರ್ ಐವತ್ತೈದು ಸಾವಿರದಿಂದ ಒಂದು ತೊಂಬತ್ತು ಸಾವಿರ ಮಟ ಇದಾವೆ ಸರ್.
ಐವತ್ತೈದರಿಂದ ತೊಂಬತ್ತು ಸಾವಿರ ತನಕ.
ತೊಂಬತ್ತು ಸಾವಿರ ಮಟ ಅದು.
ಬೆಲೆ ಹೆಂಗೆ ನೀವು ಕೊಟ್ಟಿರ್ತಕ್ಕಂಥ ಫಿಕ್ಸ್ ಇರುತ್ತಾ ಅಥವಾ ಏರಿಳಿತಾ ಇರುತ್ತೆ ಹೆಂಗಪ್ಪ?
ಇಲ್ಲ, ಹೆಚ್ಚು ಕಮ್ಮಿ ಇರುತ್ತೆ ಸರ್ ರೇಟ್.
ಹೆಚ್ಚು ಕಡಿಮೆ ಇರುತ್ತೆ.
ಹಾಂ, ಹಸುಗೆ ತಕ್ಕಂತೆ ಇರುತ್ತೆ ಸರ್ ಬೆಲೆ.
ಓಕೆ ಓಕೆ ಬಂಧುಗಳೇ, ಇಲ್ಲಿ ಆರಂಭದ ಬೆಲೆ ಐವತ್ತೈದರಿಂದ ಆರಂಭ ಆಗಿರ್ತಕ್ಕಂಥದ್ದು, ನಿಮಗೆ ತೊಂಬತ್ತರ ತನಕ ಸಿಗುತ್ತೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಇನ್ನು ಉಳಿದಿರ್ತಕ್ಕಂಥ ಹಸುಗಳದ್ದು ನೋಡೋಣ. ಲೊಕೇಶನ್ ಎಲ್ಲ ಹಾಕಿರ್ತೀನಿ ನಿಮಗೆ ಏನಾದರೂ ಬೇಕು ಅಂದರೆ. ಲೆಂತ್ ಇರ್ತಕ್ಕಂಥ ಬ್ರೀಡ್ ಕಣ್ರಪ್ಪ ಇದು.
ಹಾಂ ಸರ್, ಪಂಚ ಗಿಂಚ ತುಂಬ ಅಗಲ ಇದೆ ಸರ್.
ಹೌದು
ಗಟ್ಟಿದಾನ ಸರ್, ಕೆರೆ ಕುರ್ಚಿದಾನ.
ಹೌದು ಹೌದು, ಅದೊಂದು ಅಬ್ಸರ್ವ್ ಮಾಡಿಲ್ಲ. ಇಲ್ಲಿ ನೋಡಿ, ಕೆಲವ್ರಿಗೆ ಅಣ್ಣ ಕರೆ ನಮಗೆ ಗೊರ್ಸೆ ಅಂತಾರೆ, ಕೆಲವ್ರು ಕೊರ್ಚೆ ಅಂತಾರೆ. ತೊಟ್ಟು ಕೂಡ ಬ್ಲ್ಯಾಕ್ ಇರೋಂಥದ್ದು ಈ ಥರ ಇದ್ದರೆ ಹೇಳೋ ಅಂತ ಅಂತೀರಿ. ಇಲ್ಲಿದೆ, ನಿಮ್ಗೆ ಏನಾದ್ರು ಬೇಕಾದಾಗ ದೂರವಾಣಿ ಸಂಖ್ಯೆ ಕೊಟ್ಟಿರ್ತೀನಿ, ಆದಷ್ಟು ಫೋನ್ ಮಾಡಿ. ವ್ಯವಹಾರನೂ ಕೂಡ ನೇರವಾಗಿ ಬಂದು ಆದಷ್ಟು ನೋಡಿಕೊಂಡ್ರೆ ಇನ್ನೂ ನಿಮ್ಗೆ ಒಳ್ಳೆಯದು. ನೇರ ನೇರತೆ ಇರಲಿ.
ಹಾಂ, ನೇರ ಬರ್ಬೇಕು ಸರ್. ಅದು ಆನ್ಲೈನ್ ವ್ಯಾಪಾರ ಸರಿಯಾಗಲ್ಲ ಸರ್.
ಹಾಂ ಹೌದು ಹೌದು,
ಹೋದ್ರೆ ಒಂದು ಸಾವಿರ ಎರಡು ಸಾವಿರ ಖರ್ಚಾಗ್ತಾವೆ ಸರ್ ಅಷ್ಟೇ ಅವರವು.
ಹಾಂ ಹಾಂ
ಏನಾದ್ರು ಲಾಸ್ ಆದರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಗಟ್ಟಲೆ ದುಡ್ಡು ಹೋಗ್ತವೆ.
ಹೌದು, ಕರೆಕ್ಟ್.
ಈಗ ಸಾವಿರ ಎರಡು ಸಾವಿರ ಹೋಗೋದು ಬೆಸ್ಟಾ ಸರ್, ಎಪ್ಪತ್ತೆಂಬತ್ತು ಸಾವಿರ ಹೋಗೋದು ಬೆಸ್ಟಾ?
<laughs> ಒಳ್ಳೆ ಮಾಹಿತಿ. ಅಂದರೆ ಆದಷ್ಟು ನೇರ ಆನ್ಲೈನ್ ವ್ಯವಹಾರ ಇಲ್ಲ ಅಂತ ಮಾತಂದಿದ್ದಾರೆ. ಒಳ್ಳೆಯದು. ಬೇರೆ ನೋಡೋಣ ಸಂಗೆ.
ಇಪ್ಪತ್ತಾರು ಇಪ್ಪತ್ತೇಳು ಲೀಟ್ರ್ ಬಂದೈತೆ ಅಂತ ಹೇಳಿದ್ರು ಸರ್ ರೈತರು ಒಂದು ದಿನಕ್ಕೆ, ಒಂದು ಟೈಮಿಗೆಲ್ಲ ಒಂದು ದಿನಕ್ಕೆ.
ಹಾಂ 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 ಒಂದು ದಿನಕ್ಕೆ.
ಹೆಚ್ಚು ಕಮ್ಮಿ ಬರ್ತಾವೆ ಸರ್ ಅವ್ರ ಮೇತೆ ಮೇಲೆ.
ಓಕೆ ಓಕೆ ಓಕೆ
ಹಾಂ, ಅವ್ರು ಹೆಂಗೆ ಮೇಯ್ಸ್ತಾರೆ ಹಂಗೆ ಬರ್ತಾವೆ ಸರ್.
ಹಾಗಿದೆ ಅಂತ.
ಹಾಂ,
ಓಕೆ.
ಇಷ್ಟೇ ಅಂತ ಹೇಳಕ್ಕೆ ಬರಲ್ಲ ಸರ್ ನಾವು, ಯಾಕಂದ್ರೆ ನಾವು ವ್ಯಾಪಾರಸ್ಥರು ಸರ್ ತಂದವರು.
ಹಾಂ ಹಾಂ ಓಕೆ ಓಕೆ ಬಂಧುಗಳೇ, ಹಾಲಿಂದು ನೀವು ಹೇಗೆ ಮೇಸಾಣಿಕೆ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಂಥೇಳಿ.
ಸುಮ್ಕೆ ಅವರಿಗೆ ನಲ್ವತ್ತು ಲೀಟ್ರ್ ಕೊಡ್ತದಂತ ಆಸೆ ತೋರಿಸಿ ಕೊಟ್ಟು ಮೋಸ ಮಾಡಬಾರ್ದು.
ಹಾಂ ಹಾಂ ಓಕೆ.
ಈಗ ಇದ್ದಿದ್ದು ಐತಿ ಹಿಂಗೆ.
ಇನ್ನೊಂದು ವಾರ ಟೈಮ್ ಇದೆ ಸರ್ ಇದು. ಇನ್ನೂ ವಾರ ಎಂಟು ದಿನ, ಇನ್ನೂ ಇನ್ನೂ ಭಾಳ ಲೂಸ್ ಇದೆ ಸರ್ ತೊಡೆ.
ಹಾಂ, ಬಾಕ್ಸ್ ಇನ್ನೂ ಹೆವಿ ಆಗುತ್ತಲ್ಲ,
ಇನ್ನೂ ಒಳ್ಳೆ ತೊಡೆ ಬರುತ್ತೆ ಸರ್.
ಬಾಕ್ಸ್ ಇನ್ನೂ ಬಿಡುತ್ತೆ ಇದು. ಕರೆಕ್ಟ್, ಹೆವಿಗೆ. ಓಕೆಪ್ಪ, ನೋಡೋಣ ಹಾಗೆ ನೆಕ್ಸ್ಟ್ ಅಂತ. ಲೆಗ್ ಸ್ಕೋರಿಂದ udder score H F cross ಅಂತ ಕೋಡ್ ಒಂದು ಇದ್ಬಿಟ್ರೆ ಕ್ರಾಸ್ ಅನ್ಸುತ್ತೆ ಅಷ್ಟೇ. ಆದರೆ ಗಾತ್ರ ನೀವು ನೋಡಿದ್ರೆ ತುಂಬಾ ತುಂಬ ದೊಡ್ಡದಿದೆ ಸೈಜ್.
ದೊಡ್ಡ ಸೈಜ್ ಸರ್,
ಖಂಡಿತ ತುಂಬ ಹೆವಿ ಗೇನ್ ಇದೆ. ನೋಡೋಣ ನಡೀರಿ. ಫಾರಮ್ಗಳಿಗೆ ನಿಮಗೆ ಹೇಳಿ ಮಾಡಿಸಿದ್ದು ತಳಿಗಳು ಅಂದರೆ ರೈತರು ಕೂಡ ಇಟ್ಕೊಂಡು ತುಂಬ ಚೆನ್ನಾಗಿ ಮೇಂಟೈನ್ ಮಾಡುತ್ತಂದರೆ ಒಳ್ಳೆ ಸೆಮೆನ್ ಗಿಮೆನ್ ಹಾಕಿ ಬಿಲ್ಡ್ ತೆಗ್ಸ್ಬೋದು. ಹೌದು, ನಿಜ. ಹಾಂ, ಧೂಳು ಎಬ್ಸ್ತಾ ಇದ್ದಾರೆ ಎಲ್ಲ.
ಫಾಸ್ಟ್ ಇದೆ.
ಇರಬೇಕು ಈ ಥರ ಆ್ಯಕ್ಟಿವ್ ಬಿಲ್ಡ್ರೆ ಮತ್ತು ಅಬ್ಸರ್ವ್ ಮಾಡಬೇಕು.
ಯಾಕಂದ್ರೆ ರೈತರ ಮನೆ ದನ ಸರ್, ಫಾರಮ್ ಗಿರಮು ಅಲ್ಲಿ ಹೊರಗಡೆ ದನ ಆದರೆ ಸ್ಮೂತ್ ಇರ್ತವೆ.
ಹಾಂ, ಹೆವಿ ಆ್ಯಕ್ಟಿವ್ ಇರ್ಬೇಕಂತ.
ಹಿಂಗೆ ಆ್ಯಕ್ಟಿವ್ ಇರ್ಬೇಕು ಸರ್ ಸ್ವಲ್ಪ.
ಹೌದು, ಮೂಗ್ದಾಣ ಎಲ್ಲ ಇದೆಪ್ಪ, ರೆಡಿ ಇದೆ. ಅಡರ್ ಕಂಪ್ಯಾಕ್ಟು ಹಿಂಗಿದೆ. ಇದೊಂದು ಬಾಕ್ಸ್ ಬಿಡೋಕ್ಕೆ ಎಷ್ಟು ದಿನ ಕಾಯಬೇಕು ಸರ್?
ಸರ್ ಇದರಿಂದ ಎಂಟು ದಿನ ಹೋಗುತ್ತೆ ಸರ್.
ಏಯ್ಟ್ ಡೇಸ್ ಬೇಕಾ?
ಹಾಂ, ಇನ್ನೊಂದು ಎಂಟು ಹತ್ತು ದಿನ ಬೇಕು ಸರ್.
ಎಂಟು ಹತ್ತು ದಿನ ಬೇಕು ಅಂತ ಹೇಳಿದ್ರೆ ತುಂಬ ಗೇನಿದೆ. ಕಣ್ಣು ಗಿಣ್ಣು ಶೈನ್ ಕಿವಿ ಗಿವಿ ಎಲ್ಲ ನೋಡ್ತಾ ಇದ್ದೀರಿ. ಎಷ್ಟನೇ ಸೂಲಿನ ಸೀಲ್ ಇದು?
ಸರ್ ಇದು ಎರಡನೇ ಸೂಲ್ ಸರ್, ಆರಲ್ಲ.
ಆರಲ್ದು.
ಹೌದು.
ಅದಕ್ಕೆ ನಾವು ಏನೋ ಚೆಕ್ ಮಾಡ್ತಾ ಇದೀವಿ ಅಂತ ಡಾಕ್ಟ್ರುಗಳು ಚೆಕ್ ಮಾಡ್ತಾರೆ ಅಂತ ಅನ್ಸುತ್ತೆ, ಹಂಗೆ ಹಂಗೆ ಮಾಡ್ತದೆ.
ಹ್ಞೂ, ಎಲ್ಲ ಪ್ಯಾಂಟ್ ಹಾಕೊಂಡಿದ್ದೀವಿ ಸರ್.
ಹಾಂ ಸರಿ. ಹಿಡಿಯೋಕ್ಕೆ ಒಂದು ಟ್ವೆಂಟಿ ಡೇಸ್ ಬೇಕಾ?
ಹಾಂ, ಒಂದು ಹದಿನೈದು ಸೊಲ್ಲು ಇಳಿಯುತ್ತೆ ಸರ್.
ಹದಿನೈದು ದಿವಸ.
ಹಾಂ, ಹದಿನೈದು
ಹ್ಞೂ
ಒಳ್ಳೆ ಚೆನ್ನಾಗಿ ತೊಡೆ ಬರುತ್ತೆ ಸರ್.
ಹಾಂ
ಹಂಗೆ ಟೈಮ್ ಹೋದಷ್ಟು ಪಾಟ್ ಸರ್ ದನ ಗಾಡ ಈ ಬರುತ್ತೆ ಸರ್.
ಅಲ್ಲ,
ಅವ್ರ ಮನೆಗೆ ಹೋಗಿ ಸೆಟ್ ಆಗ್ತವೆ
ಹಾಂ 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 ಇದು ಇಂಪಾರ್ಟೆಂಟು. ಸೆಟ್ ಆಗಬೇಕು ಕೊಟ್ಟಿಗೆಗೆ, ಖಂಡಿತ ಆಗುತ್ತೆ. ನಾವು ಅದ್ರ ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ಬೇಕು ಹಸುಗಳು ಹೊಸ್ದಾಗಿ ಒಯ್ದಿರೋ ಜೊತೆ. ನೋಡ್ತಾ ಇದ್ರೆ ಹಬ್ಬಬ್ಬ ಅನಿಸುತ್ತೆ. ತುಂಬ ಹೆವಿ ಇದೆ, ಗಾತ್ರ ಹೆವಿ ಇದೆ. ಹಾಲಿಂದ ಅಂದಾಜು ಏನು ಹೇಳಿದ್ರು ಹೇಳಿದರೆ?
ಸರ್. ಇದಕ್ಕೆ ಇಪ್ಪತ್ನಾಲ್ಕು ಲೀಟ್ರ್ ಕರ್ದಾರಂತೆ ಸರ್ ಒಂದು ದಿನಕ್ಕೆ.
ಹಾಂ, ಇಪ್ಪತ್ನಾಲ್ಕು.
ಹಾಂ, ಹೆಚ್ಚು ಕಮ್ಮಿ ಬರ್ತಾವೆ ಸರ್.
ಓಕೆ.
ತೊಂಬತ್ತರ ಮೇಲೆ ಆಗುತ್ತೆ ಸರ್, ಒಳಗಾಗಲ್ಲ ಸರ್.
ಹಾಂ, ತೊಂಬತ್ತರ ಮೇಲಾಗುತ್ತೆ.
ಹಾಂ
ಒಂದು ವೇಳೆ ಇಲ್ಲಿರ್ತಕ್ಕಂಥದ್ದು ಹಸು ಎಚ್ ಎಫ್ ಅಲ್ಲಿ ಇರೋಂಥ ತಳಿನೇ. ಕೋಡಿದೆ, ಕೆಲವ್ರು ಕೋಡಿದ್ರೆ ಒಳ್ಳೇದು ಅಂತೀರಿ, ನಮ್ಗೆ ಹತ್ರನೇ ಇರಲಿ ಅಂತೇಳಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ನೀವೇನಾದ್ರು ಇದ್ದರೆ ಸುಹಿಲ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ ನಾನು ಕೆಳಗೆ ಕೊಟ್ಟಿದ್ದೀನಿ.
ಮತ್ತೆ ಅಗ್ಗಿಟ್ಟು
ಹಾಲು ಹಾಲಿಂದು ಇಳುವರಿ ಎಷ್ಟು ಅಂದ್ರಲ್ಲ ಆಗಲೇ ಅಂದ ಅಂದಾಜು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು ಅಂದಾಜು ಗೆಸ್ ಮಾಡಿದ್ದೀವಿ ನಾವು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಲಕ್ಷ.
ಕನ್ಫರ್ಮೇಷನ್ ಅಂತಲ್ಲ, ಗೆಸ್ ಮಾಡಿದ್ದೀವಿ. ನೀವು ಹೆಂಗೆ ನೋಡ್ಕೊಳ್ತೀರೋ ಅದರ ಅರ್ಹತೆ ಇರುತ್ತೆ ಅಂತ ಅಷ್ಟೇ.
ಹಾಂ, ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಬರ್ತದೆ ಸರ್.
ಹಾಂ,
ಸ್ವಲ್ಪ ಜಾಸ್ತಿನೂ ಬರ್ಬೋದು, ಕಮ್ಮಿನೂ ಬರ್ಬೋದು.
ಕಡಿಮೆ ಬರೋದು. ಹಸುವಿನ ಕೆಪಾಸಿಟಿ ಇಷ್ಟಿದೆ ಅಂತ ಹೇಳಿದ್ದಾರೆ. ಲೆಂತ್ ಇರ್ತಕ್ಕಂಥ ತಳಿ
ಸುಮ್ಮನೆ ಯಾಕೆ ಮೋಸ ಥರ ತೆಗಡಿ ಮಾತಾಡಿ ಕೊಡ್ಬಾರ್ದು ಸರ್ ಜಾಸ್ತಿ.
ಬೇಡ, ನೇರ ನೇರತೆ. ನೀವು ನೋಡಿದಾಗಲೂ ಹೀಗೆ ಇರಬೇಕು. ಓಕೆಪ್ಪ, ನೈಸ್. ಒಂದು ವೇಳೆ ನಿಮಗೆ ಜರ್ಸಿ ಮತ್ತು ಸಾಹಿವಾಲ್ ತಳಿಗಳು ಕೇಳ್ತಾ ಇರ್ತೀರಿ, ಆದಷ್ಟು ಬರುವಂಥ ಬ್ರೀಡು ಈ ಕಡೆ ಸೊಹಿಲ್ ಅವ್ರ ಕಡೆನೇ ಆಲ್ಮೋಸ್ಟ್ ಇರ್ತವೆ.
ಜರ್ಸಿ ಸಾಹಿವಾಲ್ ಕಬ್ಬಿ
ಇದು ಎರಡಲ್ಲ ಸರ್.
ಎರಡಲ್ಲಿಂದ ಇದು?
ಹಾಂ, ಎರಡಲ್ಲ ಇದು
ವಾಹ್, ಎರಡಲ್ಲಿ ತಳಿ ಸಕ್ಕತ್ತಿದೆ.
ಈಗ ಸಾತ್ ಆಟ್ ಆತಿ ಇದೆ.
ಎರಡಲ್ಲಿ ಕಂಪ್ಯಾಕ್ಟ್. ಹಾಲು ಒಂದು ಗೆಸ್ ಮಾಡಿದ್ರೆ ಎಷ್ಟು ಬರ್ಬೋದು ಸುಹಿಲ್ ಇದು?
ಸರ್. ಒಂದು ಹದಿನೈದರಿಂದ ಹದಿನಾರು ಲೀಟ್ರ್ ಬರುತ್ತೆ ಸರ್ ಒಂದು ದಿನಕ್ಕೆ.
ಹದಿನೈದರಿಂದ ಹದಿನಾರು ಬರ್ಬೋದಲ್ಲ. ವಾಹ್, ಅಡರ್ ಕಂಪ್ಯಾಕ್ಟ್ ಚೆನ್ನಾಗೈತೆ.
ಸರ್ ಅಲ್ಲಿ ನೋಡ್ಬೋದು,
ಹಾಂ, ಎರಡಲ್ಲಿಂದಲ್ಲ, ಎರಡು ಹಲ್ಲು.
ಎರಡಲ್ಲ ಅದು.
ಎರಡಲ್ಲ.
ಎಸ್, ಕರೆಕ್ಟ್ ಬಿಡಿ ಸರ್. ಒಂದು ವೇಳೆ ಎರಡು ಹಲ್ಲಿನಲ್ಲಿರ್ತಕ್ಕಂಥದ್ದು ಜರ್ಸಿ ತಳಿ. ಫ್ಯಾಟ್ ಎಸ್ ಎನ್ ಎಫ್ಗೆ ಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹಾಂ ಚೆನ್ನಾಗಿ ಬರುತ್ತೆ.
ಬ್ಯಾಟ್ರಿ ಡಿಗ್ರಿ ಚೆನ್ನಾಗಿ ಬರುತ್ತೆ.
ನೀವು ಆಡಕ್ಕೆ ಮೇಯ್ಸಕ್ಕೆ ಎಲ್ಲಿಗಾರ ಹೊಡ್ಕೊಂಡು ಹೋಗ್ಬೋದು
ಹಾಂ, ಓಕೆ ಅಣ್ಣ.
ಬಿಸಿಲಾಗ ಮಳೆಗೆ ಎಲ್ಲ ಮೇತಾವ.
ಇನ್ನೊಂದು ಏನಂದರೆ, ಹೊಸ್ದಾಗೆ ಹಸುಗಳು ಸಾಕಣೆ ಮಾಡೋರು ಈ ಥರದ್ದು ಇಟ್ಕೊಂಡು ಸ್ಟಾರ್ಟ್ ಮಾಡಿದರೆ ಭಾರಿ ಚೆನ್ನಾಗಿರುತ್ತೆ. ಅವ್ರೊಂದು ಐಡಿಯಾನೂ ಸಿಗುತ್ತೆ, ಗ್ರಿಪ್ಪು ಸಿಗುತ್ತೆ, ಒಳ್ಳೆಯದು
ಸರ್. ಒಂದು ಎಂಟು ಎಚ್ ಎಫ್ ಆಕಳ ಕಟ್ಟಿ ಇಂಥ ಒಂದು ಎರಡು ಜರ್ಸಿ ಕಟ್ಕೊಂಡ್ರೆ ಸಾಕು ಸರ್ ಡಿಗ್ರಿ ಫ್ಯಾಟಿಗೆ.
ಅಲ್ಲ? ಹೌದು.
ಹಾಲು ಸ್ವಲ್ಪ ಜಾಸ್ತಿನೇ ಬರ್ತದೆ ಸರ್. ಎಚ್ ಎಫ್ ಆಕಳಿಗೆ ಕಾಂಪಿಟೇಷನ್ ಕೊಡ್ತದೆ ಸರ್.
ಹಾಂ ಹಾಂ, ಕೊಡ್ತಾ ಅಲ್ಲ ನಿಜ. ಎಚ್ ಎಫ್ ಕೂಡ ಆ ಲೆವೆಲಿಗೆ ಕೊಡ್ತಿರ್ತಾರೆ. ಆಮೇಲೆ ಹಸು ಚೆನ್ನಾಗಿದೆ ಸರ್, ಇಲ್ಲಿ ಪೂರ್ತಿ ಅಪ್ಡೇಟೆಡ್. ಹೆಂಗೆ ಎಲ್ಲೂ ಕೂಡ ನೀವು ನೋಡಿದಾಗಲೂ ಕೂಡ ನಿಮಗೂ ಇಷ್ಟ ಆಗಬೇಕು, ಅದೇ ಥರನೇ ಇರುತ್ತೆ. ಬಾಕ್ಸ್ ಇನ್ನು ಬಿಡುತ್ತಿದು.
ಸರ್ ಹೊರಗಡೆ ಹೊರಗಡೆ ದನ ಅಲ್ಲ ಸರ್, ಫಾರಮ್ ದನ ಅಲ್ಲ ಸರ್, ರೈತರ ಮನೆ ದನ.
ಹ್ಞೂ, ನೋಡಿದ್ರೆ ಗೊತ್ತಾಗುತ್ತೆ ಬಿಡ್ರಿ. ಆಮೇಲೆ ಇದು ಬಾಕ್ಸ್ ಇನ್ನೂ ಬಿಡುತ್ತಲ್ಲ ಇನ್ನೊಂದು.
ಹಾಂ, ಇನ್ನೂ ಇನ್ನೂ ಒಂದು ಎಂಟತ್ತು ದಿವಸ ಹೋಗುತ್ತೆ ಸರ್.
ಹ್ಞೂ, ಇನ್ನೂ ಬರುತ್ತೆ.
ಇನ್ನೂ ಕರಾಕಲ್ಲ ಸರ್ ಇದು. ಇನ್ನೂ ಒಳ್ಳೆ ತೊಡೆ ಬರುತ್ತೆ,
ಹಾಂ ಹಾಂ, ಹ್ಞೂ ಹ್ಞೂ, ಓಕೆಪ್ಪ.
ಗಟ್ಟಿ ತೊಡೆ ಸರ್.
ಎಸ್, ತಗೊಳ್ಳಿ ನೋಡೋಣ ನೆಕ್ಸ್ಟ್ ಹಂಗೆ. ಅಂದರೆ ಎಚ್ ಎಫ್ ಅಲ್ಲಿ ಇದೆ ಇನ್ನೊಂದು ನಿಮಗೆ ಜರ್ಸಿಯ ಮತ್ತು ಇನ್ನೊಂದು ಎರಡು ಇದೆ. ಸಾಯಿವಾಲು ಕೂಡ ಮಾಹಿತಿ ಕೊಡ್ತೀನಿ. ಅದರ ಮಧ್ಯೆ ಎಚ್ ಎಫ್ ತಳಿಗಳಲ್ಲಿ ಹಾಲಿಸ್ಟನ್ ಫ್ರೀಶಿಯಸ್ ತಳಿಗಳಲ್ಲಿ ಪರಿಚಯ. ಇದು ಅಡರು ಚೆಂದ ಇದೆ, ಲೆಗ್ ಸ್ಕೋರು ಚೆನ್ನಾಗಿದೆ. ಇದು ಎಷ್ಟನೇ ಲ್ಯಾಕ್ಟೇಷನ್ ಇದಪ್ಪ?
ಸರ್ ಇದು ಎರಡನೇ ಲ್ಯಾಕ್ಟೇಷನ್ ಸರ್.
ಇದು ಎರಡನೇ ಲ್ಯಾಕ್ಟೇಷನ್.
ಹಾಂ, ನಮ್ಮ ಹತ್ರ ಫಸ್ಟು ಎರಡು, ಸೆಕೆಂಡು ಎಷ್ಟೇ ಸರ್.
ಓಕೆ ಓಕೆ ಓಕೆ,
ಆಮೇಲೆ ಇನ್ನೂ ಒಂದಿದೆ ಸರ್ ಥರ್ಡ್ ಲ್ಯಾಕ್ಟೇಷನ್.
ಹಾಂ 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 ಹಾಂ. ಅಡರು ಕೂಡ ತುಂಬ ಎಲ್ಲೂ ಕೂಡ ಕಟ್ಟಾಗಿಲ್ಲ.
ಯಾಕೆ ನಿಮಗೆಲ್ಲ ಅಡರಿಂದ ನಾನು ಈ ಮಾಹಿತಿ ಕೊಡ್ತಾ ಇರ್ತೀನಿ ಅಂದರೆ, ಈಗ ಸುಹಿಲ್ ಕೊಡೋದಕ್ಕೂ ನಾವು ಕೊಡೋದಕ್ಕೂ ನೇರ ಇರುತ್ತೆ. ನಾನು ಹೇಳೋ ಈ ಅಡರ್ ಕಂಪ್ಯಾಕ್ಟಿಂದ ಹಿಡಿದು ಪ್ರತಿಯೊಂದು ವಿಚಾರನೂ ಕೂಡ ನಿಮ್ಗೆ ಅನುಕೂಲ ಆಗೋ ರೀತಿಯೇ ನೋಡಿ ಗಮನಕ್ಕೆ ತಂದಿರ್ತೀನಿ. ಆದಷ್ಟು ಮೊದಲೇ ಹೇಳಿದಂತೆ ನೇರವಾಗಿ ಬಂದಾಗಲೂ ಕೂಡ ನಿಮಗೆ ಇಷ್ಟ ಆಗುವಂಥ ಹಸುಗಳೇ ಆಗಿರ್ತವೆ. ನೇರವಾಗಿ ಭೇಟಿ ಮಾಡಿ. ಅತಿ ಹೆಚ್ಚು ಸೋಮವಾರ ಏನಪ್ಪ ಯಾವ ಟೈಮಲ್ಲಿ ಬರುತ್ತೆ? ಸೋಮವಾರ, ಶುಕ್ರವಾರ, ಸೋಮವಾರ ಇರುತ್ತೆ.
ಶುಕ್ರವಾರ ಸೋಮವಾರ ಎರಡು ದಿನ ಸರ್. ಹಾಂ,
ಆದಷ್ಟು ಫೋನ್ ಮಾಡ್ಕೊಂಡು ಬನ್ನಿರಿ. ಹೇಳಿದರೆ ಮೊದಲನೇದಲ್ಲ ಇದು?
ಎರಡನೇ ಸರ್.
ಎರಡನೇದು. ಓಕೆ ಓಕೆ, ಆರಲ್ಲಿನ ತಳಿ.
ಹಾಂ, ಇದು ಆರಲ್ಲಿ ಐತೆ ಸರ್.
ಓಕೆ, ನೈಸ್ ಬಾ. ಸ್ನೇಹಿತರೆ, ಇನ್ನೇನು ಬೆಲೆ ಹೇಳಿದ್ದೀವಿ ನಿಮಗೆ, ಐವತ್ತೈದರಿಂದ ತೊಂಬತ್ತು ತೊಂಬತ್ತೈದು ಸಾವಿರ ಆಸುಪಾಸು ಇರುವಂಥ ತಳಿ ಅಂತ. ಬೆಲೆ ಹೇಳಬಾರ್ದು ಫಿಕ್ಸು ಅಂತ, ಯಾಕಂದರೆ ನೀವು ಬಂದಾಗ ಬೆಲೆ ಮಾತಾಡ್ಕೋಬೇಕು.
ನಾ ಈಗ ಫೋನಲ್ಲೇ ಇವಾಗಲೇ ರೇಟ್ ಹೇಳಿದ್ರೆ ಸರ್ ನಿಮಗೆ ಅಷ್ಟೇ ಫಿಕ್ಸ್ ಅಂತ ತಿಳ್ಕೊಂತೀರಿ, ಹಂಗಾಗಿ ನಾವು ಹೇಳಲ್ಲ ಸರ್ ರೇಟ್.
ಹ್ಞೂ ಹೌದು, ಹಾಗಾಗಿ ಏರಿಳಿತ ತುಂಬ ಇರುತ್ತೆ. ಬರ್ರಿ, ಕರ್ಕೊಂಬರ್ರಿ, ನಿಮ್ಗೆ ಅನುಭವಸ್ಥರು ಯಾರಿದ್ದಾರೆ ಕರ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗಿ.
ಸ್ವಲ್ಪ ಅನುಭವ ಇರೋರು ಯಾರಿಗಾರ ಜೊತೇಲಿ ಕರ್ಕೊಂಬರ್ರಿ, ಎಲ್ಲ ಹಸುಗಳು ಚೆಕ್ ಮಾಡ್ಕೋಬೇಕು.
ಹೌದು, ಓಕೆ, ನೋಡಿರಿ.
ಈಗ ಅನುಭವ ಇಲ್ದವರು ಬರ್ತಾರೆ, ಅದು ಹೆಂಗಿರುತ್ತೆ ಹಂಗೆ ನೋಡಿ ತಗೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಚೆನ್ನಾಗಿ ನೋಡ್ಕೊ, ತಗೊಂಡೋದ್ಮೇಲೆ ಚೆನ್ನಾಗಿ ನೋಡ್ಕೋಬೇಕು ಇವೆಲ್ಲ.
ಹಾಂ, ಈಗ ನಮ್ಮ ಹತ್ರನೇ ತಗೊಳ್ಳಿ, ಬೇರೆ ಕಡೆ ಎಲ್ಲರೂ ತಗೊಳ್ರಿ, ಸ್ವಲ್ಪ ಅನುಭವ ಇದ್ದಾರ ಅದಕ್ಕೆ ಕರ್ಕೊಂಡು ಹೋಗಿ ತಗೊಳ್ರಿ.
ಹ್ಞೂ ಹ್ಞೂ ಅಷ್ಟೇ, ಚೆನ್ನಾಗಿ ಹೇಳಿದೆ. ಓಕೆ.
ಇದು ಕರೆ ಕೊಡ್ತಿದ್ದಾನ ಸರ್.
ಹ್ಞೂ
ಇದು ಆಡಕ್ಕೆ ಮೇಸಾಗ ಎಲ್ಲಿಗಾರ ಬಿಡ್ಬೋದು
ಕರಿ ಕೊಂಬು ಕರಿ ಕೊರ್ಚೆ ಇರೋಂಥವು. ವೆರಿ ನೈಸ್. ಅವ್ರು ಕಟ್ಟಿರೋದೆಲ್ಲ ನೆರಳಾಗಿಲ್ಲ, ಆಲ್ಮೋಸ್ಟ್ ಬಿಸಿಲಾಗೇ ಇರುತ್ತೆ. ನೀವು ನೋಡಿಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗಲಿ.
ನೋಡಿರಿ. ಎಲ್ಲ ಅಲ್ಲಿ ಆಡಕ್ಕೆ ಬಂದ್ಬಿಟ್ಟಿದ್ದೀನಿ, ಎಲ್ಲ ಬಿಸಿಲಾಗಿದೆ ಸರ್, ಯಾವ ತೇಗವ್ ಮಾಡೋ ಏನಿಲ್ಲ ಸರ್.
ಹ್ಞೂ ಇಲ್ಲೊಂದು ಆಡ್ತಾ ಇದೆ ಮೇಡಮ್ ಅವ್ರು, ನೋಡೋಣ ಅಲ್ಲೇ ಹೋಗೋಣ ಅಂತ ಆಮೇಲೆ. ಒಂದೊಳ್ಳೆ ಸಾಹಿವಾಲು
ಇದು ಸಾಹಿವಾಲ್ ಸರ್.
ಸಾಹಿವಾಲ್ ಇದೆ. ಸಾಹಿವಾಲ್ ಪ್ರಿಯರು ತುಂಬ ಜನ ಇರ್ತೀರಿ. ಸೇಲ್ ಸಾಹಿವಾಲಲ್ಲಿದೆ.
ಹಾಂ ಸರ್, ಸಾಹಿವಾಲ್
ಓಕೆ, ಎಷ್ಟನೇ ಲ್ಯಾಕ್ಟೇಷನಿಂದಪ್ಪ ಇದು?
ಸರ್. ಅದು ಎರಡನೇದು ಇರ್ಬೇಕು ಸರ್ ಇದು.
ಎರಡನೇದಾ?
ಹಾಂ, ಕಡೆಯಲ್ಲಿದೆ.
ಓಕೆ. ಹಾಂ ಹಾಂ ಸಾಹಿವಾಲು ಸ್ವಲ್ಪ ಜರ್ಸಿ ಮಿಕ್ಸ್ ಬರುತ್ತೇನಲ್ಲ? ಇಲ್ಲ ಪ್ಯೂರ್ ಇರುತ್ತೆ.
ಸ್ವಲ್ಪ ಜರ್ಸಿ ಇದೆ ಸರ್, ಎರಡು ಮಿಕ್ಸ್ ಇದೆ ಸರ್.
ಹ್ಞೂ
ಜರ್ಸಿ ಸಾಹಿವಾಲ್ ಎರಡು ಮಿಕ್ಸ್ ಬರುತ್ತೆ.
ಅದೇ ಒಂದು ಸೆವೆಂಟಿ ಪರ್ಸೆಂಟ್ ಸಾಹಿವಾಲ್ ಆದರೆ ಒಂದು ತರ್ಟಿ ಪರ್ಸೆಂಟ್ ಜರ್ಸಿಗೆ ಮಿಕ್ಸ್ ಆಗ್ಬೋದು ಅಂತೇಳಿ
ಹಾಂ, ಇದು ಆಡಕ್ಕೆ ಮೇಸಾಗ ಎಲ್ಲಿಗಾರ ಹಿಡ್ಕೊಂಡು ಹೋಗ್ರಿ ಸರ್.
ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ. ಇದು ರಫ್ ಆ್ಯಂಡ್ ಟಫ್ ಬ್ರೀಡ್ ಇದು.
ಹಾಂ
ನಮ್ಮ ದೇಶೀಯ ತಳಿಗಳು ಆಲ್ಮೋಸ್ಟ್ ರಫ್ ಆ್ಯಂಡ್ ಟಫ್ ಬ್ರೀಡ್ಗಳೇ. ಸಾಹಿವಾಲ್ ಇರೋದೆ. ನಮಗೆ ಒಂದೇನು ಒಂದು ಐದಾರು ಲೀಟ್ರ್ ಮೇಲೆ ಸಿಗುತ್ತೆ ಹಾಲು ಹಿಂಗೆ
ಸರ್, ಇದು ಹದಿನಾಲ್ಕು ಲೀಟ್ರು ಹದಿನೈದು ಲೀಟ್ರು ಬಂದೈತಂತ ಸರ್ ಒಂದು.
one day per day per day.
ಹಾಂ, ಒಂದು ಹಾಂ per day sir.
ಓಹೋ,
ನಾನು ಹೇಳ್ತಿರೋದೆಲ್ಲ ಒಂದು ದಿನಕ್ಕೆ ಸರ್, ಒಂದು ಟೈಮಿಗೆಲ್ಲ.
ಹಾಂ, per day per day okay.
ಹಾಂ,
ಒಂದು ದಿನ ಒಂದು ದಿನಕ್ಕೆ ಹದಿನಾಲ್ಕು ಹದಿನೈದು ತೊಗೊಳ್ಬೋದು ತೊಗೊಳ್ಬೋದು ಏನು ಅಡ್ಡಿಲ್ಲ, ಹಸು ಹಂಗಿದೆ.
ಬರುತ್ತೆ ಸರ್, ಹಂಗೆ ಹಾಲು ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಲೂಸ್ my sir, hard ಮೈ ಇಲ್ಲ
ಹ್ಞೂ ಹ್ಞೂ ಎಷ್ಟ್ರ ಮಧ್ಯೆ ಆಗ್ಬೋದು? ಆದರೆ ರೇಟ್ ಏನಾಗ್ಬೋದು ಎಷ್ಟ್ರ ಮಧ್ಯೆ?
ಸರ್. ಇದಾ ಸರ್, ಇದೊಂದು ಅರವತ್ತು ಆಜು ಬಾಜು ಆಗುತ್ತೆ ಸರ್.
ಹಾಂ ಆಗ್ಬೋದು. ಹ್ಞೂ ಓಕೆಪ್ಪ. ಓ ಹೋ ಹೋ ಇಲ್ಲಮ್ಮ ಇಲ್ಲಮ್ಮ ಇಲ್ಲಮ್ಮ, ನಡಿಯಮ್ಮ ನಡಿಯಮ್ಮ, ಆಯ್ತು ನಡಿಯಮ್ಮ, ಆಯ್ತು ನಡಿಯಮ್ಮ.
ಎಲ್ಲ ಎಲ್ಲಿ ಸರ್.
ಜರ್ಸಿ ಇದೆ, ಜರ್ಸಿ ತಳಿ.
ಹಾಂ ಜರ್ಸಿ
ಸ್ನೇಹಿತರೆ, ಜರ್ಸಿ ಪ್ರಿಯರಿಗೆ ತುಂಬ ಸುವರ್ಣ ಅವಕಾಶ ಇದೆ. ನಾಲ್ಕೈದು ಜರ್ಸಿ ಸಾಹಿವಾಲ್ ಇದ್ದಾವೆ, ಎಚ್ ಎಫ್ ನಾಲ್ಕೈದು ಸಿಗುತ್ತೆ ನಿಮಗೆ. ನಾವು ಸಣ್ಣ ಕೊಟ್ಟಿಗೆದಾರರು ಇದ್ದೀವಿ, ನಮ್ಮ ಜರ್ಸಿ ಸಾಕು ಅಂತ ಹೇಳಿದ್ರೆ ಖಂಡಿತ ಖಂಡಿತ ಮೇಂಟೈನ್ ಮಾಡ್ಬೋದು. ನೋಡೋಣ. ಹೌದು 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 ಹೌದು. ಇದು ಎಷ್ಟನೇ ಸೂಲಿಂದಪ್ಪ ಇದು?
ಸರ್. ಇದು ಕಡೆಯಲ್ಲಿದೆ ಸರ್, ಇದು ಎರಡನೇದು ಇರ್ಬೇಕು.
ಎರಡನೇದು ಇರ್ಬೋದು ಅಂತ. ಇಲ್ಲ ಇಲ್ಲ.
ಯಾಕಂದರೆ ರೈತರ ಮೇಲೆ ಸ್ವಲ್ಪ ತಲೆ ಬಲ್ಸ್ ಕಟ್ಸ್ತಾರೆ ಸರ್.
ಹಾಂ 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 ಹೌದು ಹೌದು.
ಹ್ಞೂ ತೊಟ್ಟು ಗಿಟ್ಟೆ ಎಲ್ಲ ನೀಟಿದೆ ಸರ್.
ಲೆಂತ್ ಇದೆ. ತೊಟ್ಟುಗಳ ಬಗ್ಗೆ ಜರಿಯಂಗಿಲ್ಲ, ಅಡರು ಗಿಡರು ಯಾವುದು ಕಟ್ಟಾಗಿಲ್ಲ.
ಎಲ್ಲ ಹಸುಗಳು ಹಂಗೆ ಇದಾವೆ ಸರ್, ತೊಟ್ಟು ಗಿಟ್ಟೆ ಎಲ್ಲ ನೀಟಿದೆ.
ಹೌದು ಹೌದು, ಲೆಂತ್ ಇದೆ. ಜರ್ಸಿ ಲೈನು ಇದು, ಈ ಲೈನ್ ಇದೆ ಅಲ್ಲ, ಇದು ಪ್ಯೂರ್ ಜರ್ಸಿ ಲೈನ್ ಅಂತ ಕರೀತಾರೆ. ಕೆಲವರು ನಾವು ನೋಡ್ಕೊ ಜರ್ಸಿ ತಗೊಳ್ಳುವಾಗ ಈ ಲೈನ್ ಅಬ್ಸರ್ವ್ ಮಾಡ್ತಿರ್ತಾರೆ. ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಬಂದಾಗ ಅಥವಾ ಕಪ್ಪು ಬೂದು ಬಣ್ಣದ ಜೊತೆ ಕೆಂಪು ಬಣ್ಣದ ಏನಾದ್ರು ಬಂತಂದರೆ ಆಯ್ಕೆ ಮಾಡೋರು ತುಂಬ ಜನ ಮಾಡ್ತೀರಿ, ಗೊತ್ತಿದೆ. ಈ ವಿಚಾರದ ಅದೇ ಥರ ಇರ್ತಕ್ಕಂಥದ್ದು ಜರ್ಸಿ ಕೋಡಲ್ಲಿದೆ. ರಫ್ ಆ್ಯಂಡ್ ಟಫ್ ಆಗಿರುತ್ತೆ ಬ್ರೀಡು. ಹೊರಗೆ ನೀವು ಮೇಯ್ಸ್ಕೊಳ್ಳಿಕ್ಕೆ ಸೆಟ್ ಆಗ್ಬೋದು. ಮೋಸ್ಟ್ಲಿ ಇದು ಇಳಿಯೋಕ್ಕೆ ಇನ್ನೊಂದು ಟೆನ್ ಡೇಸಾ?
ಇನ್ನೊಂದು ಹಾಂ ಒಂದು ಹತ್ತು ದಿನದಲ್ಲಿ ಈತವೆ ಸರ್.
ಹ್ಞೂ, ಹತ್ತು ದಿವಸ.
ಒಂದು ಎಂಟರಿಂದ ಹತ್ತು ದಿನ ಸರ್.
ಹ್ಞೂ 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 ಓಕೆಪ್ಪ, ನೈಸ್ ಲೊಕೇಶನ್.
ಎಲ್ಲರ ಬಿಡ್ರಿ ಸರ್, ಮೇಯೋಕ್ಕೆ ಮಾಡೋಕ್ಕೆ ಬಿಸಿಲಾಗೆ ಮಳೆಯಾಗೆ ಕಲ್ಲಾಗೆ
ಹಾಂ ಹಾಂ ಇಲ್ಲ, ರಫ್ ಇದೆ ಬಿಲ್ಡ್.
ಅಷ್ಟು ಹಂಗೆ ಸರ್ ದನ ನಮ್ಮದು.
ಹ್ಞೂ ಇದೆ. ಅಲ್ಲೊಂದು ಮೇಯ್ತೈತಲ್ಲ, ಒಳಗೆ ಹೋಗೋಣ ಬರ್ರಿ ನೋಡೋಣ. ಹಿಂಗೆ ದಾರ ತಗೊಳಪ್ಪ, ದಾರ ತಗೊಳಪ್ಪ.
ಆ ಪೆಂಡೆ ಹುಲ್ಲಿನ ಪೆಂಡೆಗೆಲ್ಲ
ಹ್ಞೂ, ಪೆಂಡೆ ಹುಲ್ಲಿನ ಪೆಂಡಲ್ಲಿ ಬಂದ್ಬಿಡುತ್ತೆ ದಾರ ತೆಗಿ. ಸರಿ ಸರಿ, ನೋಡೋಣ ಬಾ. ಅದೊಂದು ಇನ್ನೊಂದು ಅಲ್ಲಿ ಮೇಯ್ತೈತಲ್ಲ.
ಬಾ.
ನೋಡಿ ನೋಡಿ ನೋಡಿ, ನೀನು ನೋಡಿ, ಏನು ಡಿಸ್ಟರ್ಬ್ ಮಾಡಲ್ಲ ನೋಡಿ.
ನಾನು ಫೋನ್ ಇಟ್ಕೊಂಡು ಪ್ಯಾಂಟ್ ಹಾಕ್ಕೊಂಡಿರಪ್ಪ, ಹಂಗಾಗಿ ಎದುರ್ತಾವೆ.
ಹಾಂ, ಫಸ್ಟ್ ಬಂದಾಗ ಸೊಯಿಲ್ ನಾನು ಯಾವುದೋ ಆಡ್ತೈತಲ್ಲ ಅಂತ ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೆ.
ಹ್ಞೂ ಸರ್. ಹ್ಞೂ ಒಂದೇ ಸರ್.
ಗಂಧೋಗಲಿಂದ ಭಾರಿ ಜೋರಾಗಿ ಬಿಟ್ಟೈತಿ ಇದು
ಹಾಂ ಸರ್, ಸ್ವಲ್ಪ ಅಮೃತ್ ಮಹಲ್ ಟೈಪ್ ಬರುತ್ತೆ ಸರ್.
ಜರ್ಸಿ. ಅಲ್ಲ, ಸೇಮ್ ಸೇಮ್ ಹಂಗೆ ಬರುತ್ತೆ.
ಹಾಂ ಸೇಮ್ ಸರ್ ಇದು.
ಒಂದು ವೇಳೆ ನಾವು ಬಂದ ತಕ್ಷಣ ನೋಡ್ತಾ ಇದ್ದೆ ನಾನು ಆ ಥರ. ಸಖತ್ತಾಗಿದೆ. ಜರ್ಸಿಯಲ್ಲಿ ಬರುತ್ತೆ ಆಲ್ಮೋಸ್ಟ್. ನಾವು ಇದನ್ನು ಜರ್ಸಿಯಲ್ಲೇ ಟ ಮಿಕ್ಸು.
ಸ್ವಲ್ಪ ಅಮೃತ್ ಮಹಲ್ ಮಿಕ್ಸ್ ಬರುತ್ತೆ ಸರ್ ಇದು.
ಗಂಧಗಳು ಭಾರಿ ಜೋರಾಗಿ ಬಿಟ್ಟಿದೆ.
ಹಾಂ ಗಂಧೆಗಳು ಇದೆ ಸರ್, ಸ್ವಲ್ಪ ಕಿವಿ ಸಣ್ಣ ಇದೆ
ಹ್ಞೂ ಹಾಂ ಹಾಂ ಎಷ್ಟನೇ ಲ್ಯಾಕ್ಟೇಷನ್ ಇದಪ್ಪ ಇದು?
ಸರ್. ಇದು ಥರ್ಡ್ ಲ್ಯಾಕ್ಟೇಷನ್ ಸರ್. ಮೂರು
ಓಕೆ, ಅಲ್ಲಿ ಆ ಕಡೆ ಕಟ್ತೀರಾ, ಹೆಂಗೆ ಮೇಯಕ್ಕೆ ಬಿಡ್ತೀರಿ ಇದು?
ಇಲ್ಲ ಕಟ್ತೀನಿ ಸರ್, ಇಲ್ಲಿ ಸರಿಯಾಗಲ್ಲ ವೀಡಿಯೋ ತೆಗಿಯೋಕ್ಕೆ.
ನಡ್ರಿ ಹೋಗೋಣ. ಹಾಂ, ಇಳಿದ್ರೆ ಮೂರನೇದು ಅಂದ್ರಲ್ಲ?
ಹಾಂ ಈಗ ಮೂರು ನಿಮಿಷ
ಹ್ಞೂ ಹ್ಞೂ ನೋಡಿ ಬಂದ್ವಿ ಫ್ರೀಯಾಗಿ. ಇಳಿದ್ರೆ ಮೂರನೇದು ಅಂದರು ಸಾಹೇಬರು. ಹಲ್ಲು ಮೋಸ್ಟ್ಲಿ ಕಡೆಯಲ್ಲಲ್ಲಿದೆ.
ಕಡೆಯಲ್ಲ ಸರ್.
ನಿಂತೇಳಿ ಸಾಕು, ನಿಂತೇಳ್ರಿ.
ಸರ್ ಇದು ಒಂದು ದಿನಕ್ಕೆ ಹದಿಮೂರು ಹದಿನಾಲ್ಕು ಲೀಟ್ರ್ ಬಂದಿದೆ ಅಂತ ಸರ್.
ವಾವ್, ಹದಿಮೂರು ಹದಿನಾಲ್ಕು ಅಂದರೆ ವೆರಿ ನೈಸ್. ಲಾಸ್ಟ್ ಕಡೆ ಪಕ್ಷ ಹತ್ತು ಲೀಟ್ರ್ ಸಿಕ್ಕರು ಲಾಸ್ ಇಲ್ಲಪ್ಪ ಇದು.
ಹಾಂ, ಐದು ಲೀಟ್ರ್ ಒಂದು ಒಂದು ಟೈಮಿಗೆ ಐದು ಲೀಟ್ರ್ ಬಂದರೂ ತಪ್ಪಿಲ್ಲ ಸರ್ ಇದು.
ಎಸ್ ಎನ್ ಎಫ್ fat ಇರುತ್ತಲ್ಲ, ತಪ್ಪಿಲ್ಲ. ಫ್ಯಾಟ್ ಎಸ್ ಎನ್ ಎಫ್ ಸಿಗುತ್ತಲ್ಲ, ಹಾಗಾಗಿ ಶೈನ್ ಹೊಳಪಲ್ಲಿರ್ತಕ್ಕಂಥ ಹಸು. ಇವೆಲ್ಲ ಆ್ಯಂಗಲಲ್ಲಿ ನೋಡ್ಕೋಬೋದು. ಇದು ಎಷ್ಟರೊಳಗೆ ಹೊರಗೆ ಆಗ್ಬೋದು ಏನಾರು ಆದರೆ? ಒಳಗೆ ಹೊರಗೆ.
ಸರ್ ಇದು ಒಂದು ಐವತ್ತೈದರಿಂದ ಅರವತ್ತರೊಳಗಾಗುತ್ತೆ ಸರ್.
ಓಕೆ, ಹೊರಗೆ ಒಳಗೆ ಆಗೋ ಸಾಧ್ಯತೆ. ಚೆನ್ನಾಗಿದೆ, ಲೆಂತ್ ನಿಪ್ಪಲ್ ಇದೆ, ತೊಟ್ಟು ಕರೀಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಇವೆಲ್ಲ ಹಸುಗಳು ಸ್ನೇಹಿತರೆ.
ಕರ ಎಲ್ಲ ದೊಡ್ಡದಿದೆ ಸರ್, ಇದೆ ತಿರುಗಾಡ್ತಾ ಇದೆ.
ಹ್ಞೂ, ಕರಲ್ಲ
ಹೌದು,
ಸ್ನೇಹಿತರೆ, ಕರುವಿನ ಆಟ ಗೊತ್ತಾ? ಹಾಂ, ಇಲ್ಲಿ ಕರು ತೆಗೆಸ್ಕೊಳತ್ತಲ್ಲ. ವಾ, ಈಗ ನೋಡು.
ಈಗ ದೊಡ್ಡದು ಒಂದು.
ಹ್ಞೂ, ತಲೆ ಅಲ್ವಾ ಇದು?
ಹಾಂ ತಲೆ.
ಮತ್ತೆಲ್ಲ ಆಟ ಆಡೋದು ಚೆನ್ನಾಗಿ ಮೇಯ್ತಿತ್ತು ಅದು ಪಾಪ. ಓಕೆ ಅಪ್ಪ ಸರ್, ಬಿಡ್ರಿ ಮೇಲೆ ಬಿಡ್ರಿ, ಅಡ್ಡಿ ಇಲ್ಲ.
ಈಗ ಬಿಡ್ತೀವಿ ಸರ್ ಮತ್ತೆ.
ಇನ್ನು ಇದಾವ ಮುಗೀತಪ್ಪ. ಇನ್ನೊಂದು ಇರ್ಬೇಕು, ಎಚ್ ಎಫ್ ಇದೆ.
ಸರ್ ಇನ್ನೊಂದು ಇದೆ, ಇನ್ನೊಂದು ಇದೆ ಎಚ್ ಎಫ್.
ಓಕೆ, ನೋಡೋಣ ಬರ್ರಿ, ಅದೊಂದು ಆಯ್ತು ಮುಗಿಸ್ಕೊಂಡು.
ಮೂರನೇ ಸೂಲಿಂದ ಎಚ್ ಎಫ್ ಇದೆ ಸರ್.
ಅದೇ ನೋಡೋಣ ಸರ್. ಯಾಕೆ ಅರ್ಚ್ತದಲ್ಲ ಇದು?
ಸರ್ ಅದು ರೈತರ ಮನೆಗೆ ಇದೆ ಸರ್, ಒಂದೇ ಮನೇಲಿ ಇದ್ದಿದ್ದು.
ಹಾಂ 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 ಸರಿ ಸರಿ ಸರಿ, ಅದಕ್ಕೆ.
ಹಂಗೆ ರೈತರ ಮನೆ ಬಿಟ್ಟು ಬಂದಿದೆ ಅಲ್ಲ, ಹಂಗಾಗಿ ಇವತ್ತು ಹೊಸ ಜಾಗ ಸರ್ ಅದು. ಹಾಂ, ಅದು ಕಲ್ಸ್ತದೆ.
ಓಕೆ ಮ್ಯಾಮ್, ಹೋಗಂತೆ ತಡ್ರಿ. ಯಾರ ಮನೆ ಸೇರ್ತೀರಾ ಗೊತ್ತಿಲ್ಲ, ಒಳ್ಳೆ ಮನೆಗೆ ಸೇರ್ರಿ. ಚೆನ್ನಾಗಿದೆಯಪ್ಪ ಇದು, ನೈಸ್ ಲುಕ್.
ಫಾಸ್ಟ್ ಇದೆ ಸ್ವಲ್ಪ.
ಹಾ
ಆ್ಯಕ್ಟಿವ್ ಇರಬೇಕು ಬ್ರೀಡ್.
ಬ್ರೀಡ್ ಆಗ್ತಾ ಇದ್ರೆ
ಹಾ ಆಯ್ತು ಆಯ್ತು. ಕಲ್ಲಳ್ಳಿಂದನ ಮಂಜಣ್ಣ, ಅದು ನಮ್ಮ ಹುಡುಗ ನಮ್ಮ ಹುಡುಗನ್ ತಾಗೆ ಇದೈತಲ್ಲ, ಮೆಸೇಜ್ ಹಾಕಿದೆಯಲ್ಲ ನೀನು? ಹ್ಮ್, ಸರಿ ತಗೋ, ಹಾಕ್ತೀನಿ.
ಗುಡ್.
ಅವ್ರು ಹೇಳಿದ್ದೆ ಅಂತೀವಿ ಅಡ್ಡೆ. ಈಗ ಅವ್ರವ್ರ ಮೇತೆ ಮೇಲೆ ಅವ್ರವ್ರಿಗೆ, ನಾವೇನು ಅಷ್ಟೇ ಕೊಡ್ತತಿ ಇಷ್ಟೇ ಕೊಡ್ತತಿ ಅಂತ ನಿಮ್ಗೇನ್ ಗ್ಯಾರಂಟಿ ಹೇಳಲ್ಲ.
ಹಾಲು ಕರಿ ಬಿಡ್ರಿ, ತೊಟ್ಟೊಡಿ ಬಿಡ್ರಿ. ವ್ಯಾಪಾರ ಮುಗಿದ್ಮೇಲೆ ಎಲ್ಲ ಚೆಕ್ ಮಾಡ್ಕೊಂಡು ಪ್ರತಿಯೊಂದು ತಗೊಂಡು
ನೀವು ಇಷ್ಟೇ ಕೊಡ್ತದ ಅಷ್ಟೇ ಕೊಡ್ತದ ಅಂತ ಏನ್ ಹೇಳಲ್ಲ. ಈಗ ಅವ್ರು ಹೇಳಿದ್ದೆ ಹೇಳ್ತೀವಿ.
ದಾಲ್ ಉಂಟು.
ಐ ನಾವು ಏನಾಗ್ತೀವಿ ಅಬ್ಬ.
ಹ್ಞೂ ಹ್ಞೂ ಒಳ್ಳೆ ಮಾತದು, ಕರೆಕ್ಟ್ ಹೇಳ್ದೆ ಅದು.
ಹಾಂ,
ನಮ್ಮ ಹತ್ರ ಬಂದಮೇಲೆ ಅದು ನಮ್ಮದು ನೋಡಿ.
ಹ್ಞೂ, ಈಗ ಅವ್ರದ್ದು ಅಡ್ವಾನ್ಸ್ ಕೊಟ್ಟರೆ ನಮ್ದು ಅದು.
ಹೌದಾ? <laughs>